ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, Aahar Siri ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸ್ತಾ ಇದ್ದೀನಿ. ಇವತ್ತು ನಾನು ಸೌತೆಕಾಯಿಯಿಂದ ಮಂಡಾಸ್ ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ಇದು ಅತ್ಯಂತ ರುಚಿಕರನೂ ಹೌದು, ಹಾಗೆಯೇ ಸುಲಭನೂ ಹೌದು. ಹಾಗಿದ್ರೆ ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಅರ್ಧ ಸೌತೆಕಾಯಿ ತೊಗೊಂಡಿದ್ದೀನಿ. ಇದು ಮುಳ್ಳು ಸೌತೆಕಾಯಿ. ಇದು ನೋಡಿ ಅರ್ಧ ತೊಗೊಂಡಿದ್ದೀನಿ. ಈಗ ನಾವು ಇದರ ಮೇಲಿನ ಸಿಪ್ಪೆ ಎಲ್ಲ ತೆಗೆದು ತಗೋಬೇಕಾಗತ್ತೆ. ಸಿಪ್ಪೆ ತೆಗೆದಾದ ನಂತರ ಒಳಗಿನ ಬೀಜನೂ ಕೂಡ ಎಲ್ಲ ನಾವು ತೆಗಿಬೇಕು. ಇವಾಗ ಇಲ್ಲಿ ನೋಡಿ, ಒಳಗಿನ ಬೀಜ ಎಲ್ಲ ತೆಗೆದು ತಗೊಳ್ತಾ ಇದ್ದೀನಿ. ಇವಾಗ ಇಲ್ಲಿ ಬೀಜ ಎಲ್ಲ ತೆಗೆದಾಗಿದೆ, ಸಿಪ್ಪೆ ತೆಗೆದಾಗಿದೆ. ಈಗ ಇದನ್ನು ನಾವು ತುರಿಯೋ ಮಣೆ ಮೇಲೆ ಇಟ್ಟು ತುರಿಬೇಕಾಗತ್ತೆ. ಇವಾಗ ಇಲ್ಲಿ ತುರಿದಾಗಿದೆ. ತುರಿದಾದ ನಂತರ ಇದನ್ನು ನಾವು ಅಳತೆ ಮಾಡ್ಕೋಬೇಕು. ಯಾವುದಾದ್ರೂ ಒಂದು ಬೌಲ್ ಅಥವಾ ಗ್ಲಾಸ್ ಏನಾದರೂ ಒಂದು ತಗೊಳ್ಳಿ. ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲ್ನಿಂದ ಇದನ್ನು ಅಳತೆ ಮಾಡ್ತಾ ಇದ್ದೀನಿ. ಇವಾಗ ಇದು ಎರಡು ಬೌಲಷ್ಟು ಆಗಿದೆ.
ಈಗ ಇದನ್ನು ನಾನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀರಿನ ಸಮೇತನೇ ತಗೋಬೇಕಾಗತ್ತೆ. ಹಾಗೆಯೇ ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಆ ಪಾತ್ರೆಗೆ ಎರಡು ಟೇಬಲ್ ಸ್ಪೂನಷ್ಟು ಇಲ್ಲಿ ತುಪ್ಪ ಸೇರಿಸ್ತಾ ಇದ್ದೀನಿ. ತುಪ್ಪ ಸೇರಿಸಿ ಆದಮೇಲೆ ಇದರಲ್ಲಿ ನಾನು ಗೋಡಂಬಿಯನ್ನು ಹಾಕ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇದರಲ್ಲಿ ಶೇಂಗಾ ಕಾಳನ್ನು ಕೂಡ ಹಾಕಬಹುದು. ಶೇಂಗಾ ಕಡಲೆ ಬೀಜ ಅಂತಾರೆ ನೋಡಿ, ಅದನ್ನು ಕೂಡ ಹಾಕಬಹುದು. ಹಾಗೆಯೇ ಇಲ್ಲಿ ಕಲ್ಲಂಗಡಿ ಬೀಜನೂ ಕೂಡ ಸ್ವಲ್ಪ ನಾನು ಸೇರಿಸಿದ್ದೀನಿ. ಹಾಗೆಯೇ ಬಿಳಿ ಎಳ್ಳು ಒಂದು ಟೇಬಲ್ ಸ್ಪೂನಷ್ಟು ಇಲ್ಲಿ ಸೇರಿಸಿದ್ದೀನಿ. ನೀವು ಬಿಳಿ ಎಳ್ಳು, ಕಲ್ಲಂಗಡಿ ಬೀಜ ಇದೆಲ್ಲ ಆಪ್ಷನಲ್, ಗೋಡಂಬಿನೂ ಕೂಡ ಆಪ್ಷನಲ್. ನೀವು ಬೇಕಿದ್ದರೆ ಶೇಂಗಾ ಅಷ್ಟೇನೂ ಕೂಡ ಹಾಕಿ ಮಾಡ್ಕೋಬಹುದು. ಹಾಗೆಯೇ ಇದು ಸೌತೆಕಾಯಿ ನಾವೇನು ತುರಿದಿಟ್ಕೊಂಡಿದ್ದೀವಲ್ಲ ಅದನ್ನು ಇಲ್ಲಿ ಸೇರಿಸಿದ್ದೀನಿ. ಹಾಗೆಯೇ ಇಲ್ಲಿ ಬೆಲ್ಲ ಒಂದು ಬೌಲಷ್ಟು, ನಿಮಗೆ ಸಿಹಿ ಕಡಿಮೆ ಬೇಕಂದರೆ ಮುಕ್ಕಾಲು ಬೌಲಷ್ಟು ತೊಗೋಬಹುದು. ಬೆಲ್ಲ ಎಲ್ಲ ಕರಗಿದ ನಂತರ ನಾವು ಇದಕ್ಕೆ ಕಾಯಿ ತುರಿಯನ್ನು ಸೇರಿಸ್ಕೋಬೇಕಾಗತ್ತೆ. ಇಲ್ಲಿ ಅರ್ಧ ಬೌಲಷ್ಟು ನಾನು ಕಾಯಿ ತುರಿಯನ್ನು ಸೇರಿಸಿದ್ದೀನಿ. ನಿಮಗೆ ಹೆಚ್ಚು ಬೇಕೆಂದರೆ ಇನ್ನೂ ಸ್ವಲ್ಪ ಕಾಯಿ ತುರಿಯನ್ನು ಸೇರಿಸ್ಕೋಬಹುದು. ಈ ಕಾಯಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದ ನಂತರ ನಾನು ಇದಕ್ಕೆ ಅರ್ಧ ಬೌಲಷ್ಟು ರವೆಯನ್ನು ಸೇರಿಸ್ತಾ ಇದ್ದೀನಿ. ರವೆ ಇದು ತುಪ್ಪ ಹಾಕಿ ಸ್ವಲ್ಪ ಹುರಿದು ತೊಗೊಂಡಿದ್ದೀನಿ. ಈ ರವೆಯನ್ನು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇದರಲ್ಲಿ ಇನ್ನೂ ಅರ್ಧ ಬೌಲಷ್ಟು ರವೆಯನ್ನು ಸೇರಿಸಿದ್ದೀನಿ. ಅದು ವಿಡಿಯೋ ಆಗಲಿಲ್ಲ. ಒಂದು ಬೌಲಷ್ಟು ನೀವು ರವೆ ತಗೋಬೇಕಾಗತ್ತೆ. ಹಾಗೆಯೇ ಮತ್ತೆ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಗಟ್ಟಿಯಾಗುವವರೆಗೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ಇದು ಚೆನ್ನಾಗಿ ಗಟ್ಟಿಯಾಗಿದೆ. ಗಟ್ಟಿಯಾದ ನಂತರ ಒಂದು ಪಾತ್ರೆ ತಗೊಂಡು ಆ ಪಾತ್ರೆಗೆ ನಾನಿಲ್ಲಿ ತುಪ್ಪ ಅಥವಾ ಎಣ್ಣೆ ಏನಾದರೂ ನೀವು ಈ ರೀತಿಯಾಗಿ ಹಚ್ಕೋಬೇಕಾಗತ್ತೆ. ಹಚ್ಕೊಂಡಾದ ನಂತರ ನಾವೇನು ಆ ಮಿಶ್ರಣ ಮಾಡ್ಕೊಂಡಿದ್ದೀವಿ ಎಲ್ಲ ಅದನ್ನು ಈ ಪಾತ್ರೆಗೆ ಹಾಕಿ ಈ ರೀತಿಯಾಗಿ ಒತ್ತಿ ಇದನ್ನು ಸರಿ ಮಾಡಿಕೊಳ್ಳಿ. ಈ ರೀತಿಯಾಗಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ಸರಿಯಾಗಿ ಮಾಡಿಕೊಳ್ಳಿ. ಸರಿಯಾಗಿ ಮಾಡ್ಕೊಂಡಾದ ನಂತರ ಗ್ಯಾಸ್ ಮೇಲೆ ನಾನಿಲ್ಲಿ ಮೊದಲೇ ಬಿಸಿ ಮಾಡಲಿಕ್ಕೆ ತವಾ ಇಟ್ಟಿದ್ದೀನಿ. ಆ ತವಾ ಮೇಲೆ ನಾವು ಇದನ್ನು ಪಾತ್ರೆಯನ್ನು ಇಡಬೇಕು. ಪಾತ್ರೆ ಇಟ್ಟು ಮೇಲಿಂದ ಒಂದು ಪ್ಲೇಟನ್ನು ಮುಚ್ಚಿ ಅದರ ಮೇಲೆ ಏನಾದರೂ ಭಾರವಾದ ಒಂದು ವಸ್ತುವನ್ನೇನಾದರೂ ಇಡಿ ಇಟ್ಟು ಇದನ್ನು ಒಂದು ಅರ್ಧ ಗಂಟೆಗಳ ಕಾಲ ನಾವು ಇದನ್ನು ಲೋ ಫ್ಲೇಮ್ನಲ್ಲಿ ಬೇಯಿಸಬೇಕಾಗತ್ತೆ. ಇವಾಗ ಇಲ್ಲಿ ನೋಡಿ, ಇನ್ನೂ ಇದು ಸ್ವಲ್ಪ ಬೇಯಬೇಕಾಗತ್ತೆ. ಇನ್ನೂ ಮೆತ್ತಗಿದೆ ನೋಡಿ, ಇಲ್ಲಿ ಮೆತ್ತಗೆ ಇದೆ. ಇವಾಗ ಇನ್ನೂ ಸ್ವಲ್ಪ ಹೊತ್ತು ಇಟ್ಟು ನಾನಿಲ್ಲಿ ತಗೊಂಡಿದ್ದೀನಿ. ಸೌತೆಕಾಯಿ ಮಂಡಾಸ್ ಇಲ್ಲಿ ರೆಡಿಯಾಗಿದೆ. ಇದನ್ನು ನಾನು ಈ ರೀತಿಯಾಗಿ ಡಿಮೋಲ್ಡ್ ಮಾಡ್ತಾಯಿದ್ದೀನಿ ಒಂದು ಪ್ಲೇಟ್ನಲ್ಲಿ. ಸ್ವಲ್ಪ ಇಲ್ಲಿ ಪಾತ್ರೆಗೆ ಉಳಿದಿದೆ. ಇವಾಗ ಇದನ್ನು ನೀವು ಬೇಕಾದ ಆಕಾರದಲ್ಲಿ ಕಟ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಆಗುತ್ತೆ ಈ ಮಂಡಾಸ್. ನೋಡಲಿಕ್ಕೆ ನಿಮಗೆ ಈ ಕಪ್ಪುಗಾಯಿ ಕಪ್ಪಗೆ ಕಂಡ್ರೂ ರುಚಿ ಮಾತ್ರ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ ರುಚಿ. ಒಂದ್ಸಲ ಈ ರೆಸಿಪಿಯನ್ನು ನೀವು ಕೂಡ ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.